Hello everyone, welcome back to my YouTube channel. ಈ ವಿಡಿಯೋದಲ್ಲಿ ಅಮ್ಮ ಮನೆಯಿಂದ ಬಂದಮೇಲೆ ಯಾವ್ಯಾವ ರೀತಿ ಇತ್ತು ನಮ್ಮ ವೀಕ್, ಒಂದು ವೀಕ್ ಪೂರ್ತಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆ ವಿಡಿಯೋ ಇದಾಗಿರುತ್ತೆ. ನಿಮಗೇನಾದರೂ ಒಂದು ಸ್ವಲ್ಪನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಪುಟ್ಟ ಲೈಕ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಆಗಿದ್ರೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ.
ಅಂದಲ್ಲ.
ನಾವು ಮನೆಗೆ ಬಂದು ತಲುಪೋಷ್ಟೊತ್ತಿಗೆ ಹನ್ನೊಂದುವರೆ ಆಗೋಗ್ಬಿಟ್ಟಿದೆ ಅಲ್ಲ ಚಿನ್ನಿ?
Time ಜೋರಾಗಿದೆ.
Sleep, good night.
Bad night.
Why? ಯಾಕೆ? ಇನ್ನು ನಾಳೆ ಸ್ಕೂಲಿದೆ ಅಂದ್ಬಿಟ್ಟು ಒಂದು ಸ್ವಲ್ಪ ಡಿಸಪಾಯಿಂಟ್ ಆಗಿದ್ದ. ಇನ್ನು ಅಮ್ಮ ಬರಬೇಕಾದ್ರೆ ನನಗೆ ತೊಗರಿ ಕಾಳು ಹಾಕ್ಕೊಟ್ರು. ತೊಗರಿ ಕಾಳಲ್ಲಿ ಏನೋ ಟಿಫನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಬೆಳಗ್ಗೆ, ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಇನ್ನು ಅಲ್ಲಿಂದ ಅರ್ಶಿನ ಕುಂಕುಮಕ್ಕೆ ಈ ಪ್ಲೇಟ್ ಚೆನ್ನಾಗಿತ್ತಂತ ಇದನ್ನು ಕೂಡ ತೊಗೊಂಡು ಬಂದೆ ಬರಬೇಕಾದ್ರೆ ಅಮ್ಮ ಮನೆಯಿಂದ, ಚೆನ್ನಾಗಿದೆ. ಇನ್ನು ತೊಗರಿ ಕಾಳನ್ನ ಸಹ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟೆ. ಇನ್ನು ಬೆಳಗ್ಗೆನೇ ಎದ್ದು ಟಿಫನ್ಗೆ ಪಲಾವ್ನ ಮಾಡಿಕೊಂಡೆ, ಚೆನ್ನಾಗಿತ್ತು. ತೊಗರಿ ಕಾಳು ಹಾಕ್ಬಿಟ್ಟು, ತೊಗರಿ ಕಾಳು ಸೀಸನ್ ಆಗಿರೋದ್ರೆ ತೊಗರಿ ಕಾಳು ಅವರೆಕಾಯಿ ಹಾಕ್ಬಿಟ್ಟು ಪಲಾವ್ನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಟಿಫನ್ನ ಮುಗಿಸ್ಕೊಂಡು ಭಾನುವಾರ ಅಮ್ಮ ಮನೇಲಿ ಈ ಸ್ಯಾರಿ ಕುಚ್ಚನ್ನ ನಾನು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ನಲ್ಲ, ಇವತ್ತು ಸೋಮವಾರ ಇದನ್ನು ಸ್ಯಾರಿ ಕುಚ್ಚನ್ನ ಮುಗಿಸಿದ್ದೀನಿ. ಇದು ಗೊಂಚಲು ಮಾತ್ರ ಕಟ್ಟಬೇಕಾಗಿತ್ತು ಅಂತೇಳಿ ಪೆಂಡಿಂಗ್ ಇಟ್ಕೊಂಡಿದ್ದೆ. ಇಲ್ಲಿ ಬಂದು ಮುಗಿಸಿ ಕಸ್ಟಮರ್ಗೆ ಅಂಗಡಿಗೆ ತಲುಪಿಸಿದ್ದಾಯಿತು. ನೆಕ್ಸ್ಟ್ ಇದೊಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡಿ ಇಟ್ಟೋಗಿದೆ ಅಮ್ಮ ಮನೆಗೆ ಹೋಗೋಕ್ಕಿಂತ ಮುಂಚೆನೇ. ಅವ್ರಿಗೂ ಕೂಡ ಪ್ಯಾಕ್ ಮಾಡಿಬಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಅವ್ರು ಕೂಡ ಹಾಕಿ ನೋಡಿದರು, ಇನ್ನೂ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಮೌಂಟ್ ಕೂಡ ಕೊಟ್ಟು ಬ್ಲೌಸ್ನ ಕೂಡ ತೊಗೊಂಡೋದ್ರು. ಇನ್ನು ಅಷ್ಟೊತ್ತಿಗೆ ನಮ್ಮಪ್ಪ ಕೂಡ ಬಂದಿದ್ದರು. ನನ್ನ ಮಗನಿಗೆ ಹುಷಾರಿಲ್ಲ ಚಿಕ್ಕವನಿಗೆ ಅಂದ್ಬಿಟ್ಟು ಸ್ವಲ್ಪ ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಕರ್ಕೊಂಡು ಬಂದೆ. ಅಲ್ಲಿಂದ ಬಂದಮೇಲೆ ನನ್ನ ಫ್ರೆಂಡ್ ಕೂಡ ಬಂದಿದ್ಲು ಮಾತಾಡ್ಸೋಕ್ಕೆ. ಅದೆಲ್ಲ ಮುಗಿಸ್ಕೊಂಡು ಅವಳು ಹೋದ್ಮೇಲೆ ಇನ್ನು ಒಂದು ಸ್ಯಾರಿಗೆ ಕುಚ್ಚು ಕಟ್ಟೋದಿತ್ತು ಅಂತೇಳಿ ಈ ರೀತಿಯಾಗಿ ಸ್ಯಾರಿ ಕುಚ್ಚನ್ನ ಕಟ್ಟಿ ಮುಗಿಸಿದ್ದೀನಿ. ಇದ್ರ ಬ್ಲೌಸ್ ಕೂಡ ಸ್ಟಿಚ್ ಮಾಡಿ ನೆನ್ನೆನೇ ಕೊಟ್ಟು ಕಳಿಸ್ದೆ ನಾನು. ಇನ್ನು ಬೆಳಗ್ಗೆನೇ ಟಿಫನ್ಗೆ ನೆಕ್ಸ್ಟ್ ಡೇ ಇದು ಬೆಳಗ್ಗೆನೇ ಟಿಫನ್ಗೆ ಪೂರಿನ ಮಾಡ್ತಾಯಿದ್ದೀನಿ. ಪೂರಿಗಂತೂ ಒಂದೊಳ್ಳೆ ಕಾಂಬಿನೇಷನ್ ಅಂದರೆ ತೊಗರಿಕಾಳು ತಂದಿದ್ದಲ್ಲ, ತೊಗರಿಕಾಳಲ್ಲೇ ಗ್ರೇವಿನ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಪೂರಿ ಜೊತೆ ತೊಗರಿಕಾಳು ಗ್ರೇವಿ ಚೆನ್ನಾಗಿತ್ತು. ನಾನು ಕೈಯಲ್ಲಿ ಓಸ್ಕೊಂಡು ಕುತ್ಕೊಂಡ್ರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ರೆಸ್ಸಿಂಗ್ ಮಿಷಿನ್ ಇತ್ತು ನನ್ನ ಹತ್ರ, ಅಮ್ಮ ಮನೆಯಿಂದ ತೊಗೊಂಬಂದಿದ್ದೆ ಹಪ್ಳ ಇಡೋಕೆ ಅಂದ್ಬಿಟ್ಟು. ಈ ಪ್ರೆಸ್ಸಿಂಗ್ ಮಿಷಿನ್ ನಾನೇ ಇಟ್ಕೊಂಡಿದ್ದೀನಿ ಇವಾಗ. ಹಪ್ಳನ ಒತ್ತಕ್ಕಿಂತ ತೊಗೊಬಂದು ಇಟ್ಕೊಂಡಿದ್ದೆ. ಪೂರಿ ಅಂತೂ ತುಂಬ ಬೇಗ ಆಗುತ್ತೆ ಇದರಲ್ಲಿ ಪೂರಿ ಒತ್ತಿದ್ರೆ. ಬೆಳಗ್ಗೆ ಹೆಂಗೂ ಮಕ್ಳಿಗೆ ಟೈಮ್ ಆಗಿರುತ್ತಲ್ಲ, ಪೂರಿ ಮಾಡೋ ದಿವಸ ನಾನು ಇದರಲ್ಲೇ ಪೂರಿ ಥರ ಒತ್ಕೊಂಡ್ಬಿಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಬೇಗನೂ ಕೂಡ ಆಗುತ್ತೆ ಪೂರಿ. ಬೆಳಗ್ಗೆ ಟಿಫನಿಗೆ ಯಾವ ರೀತಿ ಮಾಡಿದ್ರು ಮಕ್ಳಿಗೆ ಟೈಮ್ ಆಗಿಬಿಡುತ್ತೆ, ಎಷ್ಟು ಬೇಗ ಇದು ಮಾಡಿದ್ರು. ನಾನು ಪೂರಿ ಚಪಾತಿ ಮಾಡಬೇಕಾದ್ರೆ ಒಸ್ಕೊತೀನಿ, ಇನ್ನು ಪೂರಿ ಮಾಡಬೇಕಾದ್ರೆ ಈ ಮಿಷಿನ ಯೂಸ್ ಮಾಡ್ತೀನಿ, ತುಂಬ ಬೇಗ ಆಗುತ್ತೆ ಪೂರಿನೂ ಸಹ. ನಾನು ಮೈದಾ ಹಸಿಟ್ಟಲ್ಲಿ ಏನು ಪೂರಿ ಮಾಡ್ತಾಯಿಲ್ಲ, ಗೋಧಿ ಹಸಿಟ್ಟಲ್ಲೇ ಪೂರಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಉಬ್ತಾ ಇದೆ. ಇದಕ್ಕೆ ಏನಪ್ಪ ಟ್ರಿಕ್ಸ್ ಅಂದರೆ, ಪೂರಿನ ಎಣ್ಣೆಗೆ ಹಾಕಿದ ಮೇಲೆ ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ತಾ ಇರಬೇಕು, ಅದ್ರ ಮೇಲೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ ಪೂರಿ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ಆ ಪೂರಿ ಹಾಕಿದ ಮೇಲೆ ಪೂರಿ ಮೇಲೆ ಸ್ವಲ್ಪ ಎಣ್ಣೆ ಸೌಟಿಯಿಂದ ಹಾಕ್ತಾ ಬನ್ನಿ, ಪೂರಿ ಸ್ವಲ್ಪ ಬೇಗನೆ ಉಬ್ಬುತ್ತೆ, ತುಂಬ ಚೆನ್ನಾಗಾಗುತ್ತೆ. ಪೂರಿನ ಟಿಫನಿಗೆಲ್ಲ ಮಾಡಿ ಮುಗಿಸಿದ್ದಾಯಿತು. ಇನ್ನು ಗ್ರೇವಿನೂ ಕೂಡ ರೆಡಿಯಾಗಿತ್ತು. ಗ್ರೇವಿ ಕೂಡ ಕೂಗಿದೆ, ಗ್ರೇವಿ ಕೂಡ ಓಪನ್ ಮಾಡಿ ತೆಗೆದ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಆಫ್ ಮಾಡಿದೆ. ಗ್ರೇವಿ ಕೂಗಿದ ಮೇಲೆ ಪೂರಿಗಳು ಸಹ ರೆಡಿ ಆಯಿತು. ಇನ್ನೂ ಒಂದು ಸ್ವಲ್ಪ ಪೂರಿಗಳಿದೆ, ಅದನ್ನು ಎಲ್ಲ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೊಂಬಿಟ್ಟಿದ್ದೀನಿ. ಇದನ್ನು ಆಮೇಲೆ ಮಾಡ್ಕೋತೀನಿ, ಮಕ್ಕಳೆಲ್ಲ ಬಾಕ್ಸಿಗೆ ಕಟ್ಬಿಟ್ಟು ತಿಂಡಿಗೆ ಹಾಕ್ಕೊಟ್ಬಿಟ್ಟು ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ತಿಂಡಿನ ಹಾಕ್ಕೊಡ್ತಾ ಇದ್ದೀನಿ ಇವಾಗ. ಪೂರಿ ಜೊತೆ ಸಾಗು. ಇನ್ನು ದೊಡ್ಡವನಿಗೆ ಚಿಕ್ಕವನಿಗೆ ಇಬ್ರಿಗೂ ಮಕ್ಕಳಿಗೆ ಟಿಫನ್ ಹಾಕ್ಕೊಟ್ಬಿಟ್ರೆ ಅವರು ಟಿಫನ್ ಮುಗಿಸೋ ಅಷ್ಟೊತ್ತಿಗೆ ನಾನು ಪೂರಿನೂ ಸಹ ಬಾಕ್ಸ್ನ ಕಟ್ಕೊಂಡ್ಬಿಡ್ಬೋದು ಅಂತ ಹೇಳ್ಬಿಟ್ಟು ಮಕ್ಳಿಗೆ ಈ ಥರ ಹಾಕ್ಕೊಡ್ತೀನಿ. ನೋಡಿ, ಈ ರೀತಿಯಾಗಿ ನಾನು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಇಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಉಬ್ಬೋ ಚಾನ್ಸಸ್ ಜಾಸ್ತಿ ಇರುತ್ತೆ ಹಿಂಗೆ ಪ್ರೆಸ್ ಮಾಡಿ ಇಡೋದ್ರಿಂದ. ನೋಡಿ, ಈ ರೀತಿಯಾಗಿ ಮಾಡಿದ್ರೆ ಪ್ರೆಸ್ ಮಾಡ್ತಾಯಿದ್ರೆ ಉಬ್ಬುತ್ತೆ ಪೂರಿಗಳು. ಇದೇ ರೀತಿಯಾಗಿ ಎಲ್ಲ ಪೂರಿಗಳನ್ನು ಕರ್ಕೊಂಡೆ ನಾನು. ತುಂಬ ಬೇಗ ಆಗುತ್ತೆ. ನೀವು ಹಾಟ್ ಬಾಕ್ಸ್ ಇದ್ದರೆ ಹಾಟ್ ಬಾಕ್ಸಿಗೂ ಸಹ ಹಾಕೋಬೋದು. ನಾನು ಹಾಟ್ ಬಾಕ್ಸಿಗೆ ಹಾಕಿದ್ರೆ ಮೆತ್ತಗಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಸ್ವಲ್ಪ ಕ್ರಿಸ್ಪಿಯಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿಯಾಗಿ ಮಾಡ್ಕೋತೀನಿ. ನಾನು ಗ್ರೇವಿನೂ ಸಹ ಓಪನ್ ಮಾಡಿ ನೋಡಿದೆ. ತೊಗರಿಕಾಳು ಆಲೂಗೆಡ್ಡೆ ಹಾಕ್ಬಿಟ್ಟು ಗ್ರೇವಿನ ಮಾಡಿದ್ದೆ ನಾನು. ಪೂರಿಗೆ ಚಟ್ನಿ ಕೂಡ ಚೆನ್ನಾಗಿರುತ್ತೆ, ಗೊಜ್ಜುಗಳು ಸಹ ಚೆನ್ನಾಗಿರುತ್ತೆ. ಇವಾಗ ನಮ್ಮನೇಲಿ ತೊಗರಿಕಾಳು ಇರೋದ್ರಿಂದ ನಾನು ತೊಗರಿಕಾಳಲ್ಲಿ ಗ್ರೇವಿ ಥರನ ಮಾಡಿಕೊಂಡೆ. ಇನ್ನು ಪೂರಿನೂ ಸಹ ಮಾಡಿದ್ದಾಯಿತು. ಟಿಫನ್ ಕೂಡ ಎಲ್ಲ ಮಕ್ಕಳಿಗೆ ಹಾಕ್ಕೊಟ್ಬಿಟ್ಟು ಅವರು ಕೂಡ ಸ್ಕೂಲಿಗೆ ಹೋಗಿದ್ದಾಯಿತು. ನಾನು ಸ್ಕೂಲ್ ಹತ್ರ ಬಿಟ್ಟು ಬಂದ್ಬಿಟ್ಟು ಇನ್ನೂ ಒಂದು ಸ್ವಲ್ಪ ಇತ್ತು ಅಂದ್ಬಿಟ್ಟು ಅದನ್ನು ಕೂಡ ಪೂರಿಗಳನ್ನ ಹಾಕ್ಕೊಂಡೆ. ಇವಾಗ ನೆಕ್ಸ್ಟು ನನ್ನ ಹಸ್ಬೆಂಡಿಗೆ ಹಾಕ್ಕೊಡ್ತಾಯಿದ್ದೀನಿ ಪೂರಿನ. ಇನ್ನು ಹಸ್ಬೆಂಡ್ಗೂ ಕೂಡ ಟಿಫನ್ ಹಾಕ್ಕೊಟ್ಟೆ, ಅವರು ಕೂಡ ಟಿಫನ್ ಮುಗಿಸ್ಕೊಂಡು ಹೋದರು. ನಾನು ಕೂಡ ಟಿಫನ್ನ ಮಾಡಿಕೊಂಡು ಒಂದು ಸ್ಯಾರಿ ಕುಚ್ಚ ಇತ್ತ ಅಂತ ಹೇಳ್ಬಿಟ್ಟು ಈ ಸ್ಯಾರಿ ಕುಚ್ಚನ್ನು ಸಹ ಮುಗಿಸ್ದೆ. ಇದ್ರ ಮೇಲೆ ಸ್ವಲ್ಪ ಸ್ಟೋನ್ ಅಂಟಿಸಿದ್ದೆ. ಸ್ಯಾರಿ ಕುಚ್ಚು ಕೂಡ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಇನ್ನು ಊಟ ಟೈಮ್ ಆಯ್ತಲ್ಲ, ಮಕ್ಕಳನ್ನ ಸ್ಕೂಲಿಂದ ಕರ್ಕೊಬರೋ ಟೈಮ್ ಆಯಿತು, ಮೂರುವರೆ. ಇವಾಗ ಸ್ವಲ್ಪ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಊಟನ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆನೇ ತೊಗರಿಕಾಳು ಗೊಜ್ಜು ಏನು ಮಾಡಿದ್ದೆ ಅದನ್ನೇ ಸ್ವಲ್ಪ ಅನ್ನ ಹಾಕೊ ಅನ್ನ ಮಾಡಿಕೊಂಡು ತೊಗರಿಕಾಳು ಗೊಜ್ಜು ಜೊತೆ ಮಾಡಿಕೊಂಡು ಈ ರೀತಿಯಾಗಿ ಮ್ಯಾನೇಜ್ ಮಾಡ್ತೀನಿ. ಮಧ್ಯಾಹ್ನದ ಹೊತ್ತೇನು ಜಾಸ್ತಿ ಅಡುಗೆ ಮಾಡಲ್ಲ ನಾನು. ಅಂದರೆ ನೈಟ್ ಹೊತ್ತು ನನ್ನ ಹಸ್ಬೆಂಡ್ ಬರೋದ್ರಿಂದ ಡ್ಯೂಟಿಯಿಂದ ನೈಟಿಗೆ ಬಿಸಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಮಧ್ಯಾಹ್ನದ ಹೊತ್ತು ಸ್ವಲ್ಪ ರೈಸ್ ಇಟ್ಕೊಂಬಿಡ್ತೀನಿ, ಸಾಂಬಾರು ಏನಾದರೂ ಇದ್ದರೆ ಹಂಗೆ ಮ್ಯಾನೇಜ್ನ ಮಾಡ್ಕೊತೀನಿ ನಾನು.
ಇನ್ನು ಫಾಲ್ಗಳೆಲ್ಲ ತಂದು ಇಟ್ಕೊಂಡಿದ್ದೆ ನಾನು. ಈ ಸೀರೆಗಳಿಗೆ ಫಾಲ್ಗಳು ಸಹ ಹಾಕಬೇಕು, ಇವಾಗ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಒಂದು ಸೀರೆ ಮಾತ್ರ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಬ್ಲೌಸ್ ಕೂಡ ಆಗಿದೆ, ನಾನು ತೋರಿಸ್ತೀನಿ. ಇನ್ನು ಕಸ್ಟಮರ್ದು ಸೀರೆಗಳು ಕೂಡ ಇಲ್ಲೇ ಇದೆ ನೋಡಿ. ಒಂದು ಸೀರೆ ಇಲ್ಲಿ ಕೊಟ್ಟಿದ್ದಾರೆ, ಇನ್ನು ಒಂದು ಸೀರೆ ಇದು ಬ್ಲೌಸ್ನ ಕಟ್ ಮಾಡಿಟ್ಟಿದ್ದೀನಿ ಇವಾಗ ಜಿಗ್ಜ್ಯಾಗ್ ಮಾಡಲಿಕ್ಕೆ ಅಂತ ಓಪನ್ ಮಾಡಿಟ್ಟಿದ್ದೀನಿ. ನೆಕ್ಸ್ಟು ಇದು ಒಂದು ಸ್ಯಾರಿ, ಇದು ಕೂಡ ಬ್ಲೌಸ್ನ ಕಟ್ ಮಾಡಿಕೊಂಡೆ. ಇವಾಗ ಈ ಬ್ಲೌಸ್ನ ಸ್ಟಿಚ್ಚು ಮಾಡಿದ್ದೀನಿ. ಜಸ್ಟ್ ಇದೊಂದು ಓರ್ಲಾಕ್ ಮಾಡಬೇಕಷ್ಟೆ. ಓರ್ಲಾಕ್ ಮಾಡಿದ್ರೆ ಬ್ಲೌಸ್ ಕೂಡ ಮುಗೀತು. ನಾನು ಸ್ಯಾರಿ ಕೂಡ ತೋರಿಸಿದ್ನಲ್ಲ ಫಸ್ಟು, ನೋಡಿ ಬ್ಯಾಕ್ ಟೆಸಲ್ ಈ ರೀತಿಯಾಗಿ ಇಟ್ಟಿದ್ದೀನಿ. ಇನ್ನೊಂದು ಕೂಡ ತೋರಿಸ್ತೀನಿ. ಒಂದೇ ಥರ ಟೆಸಲ್ ಎಲ್ಲ ಬ್ಲೌಸ್ಗೂ ಇಟ್ಟರೆ ರ್ಯಾಂಡಮಾಗಿ ಒಬ್ಬರೇ ಹೊಲ್ಸ್ಕೊತಾ ಇರ್ತಾರಲ್ಲ, ಎಲ್ಲ ಥರ ಇಟ್ಟರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಈ ಥರ ಟೆಸಲ್ ಇಟ್ಟಿದ್ದೀನಿ.
ತುಂಬಾ ಈಸಿ ಮಾಡೋದು ಇದು. ನಾನು ಅವಾಗ ತುಂಬ ಮಾಡ್ತಾಯಿದ್ದೆ, ಈ ನಡುವೆ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದೆ. ಇವಾಗ ಇದು ಒಂದಕ್ಕೆ ಇಡೋಣ, ಚೆನ್ನಾಗಿ ಕಾಣಿಸುತ್ತೆ. ಯಾಕಂದರೆ ಇವ್ರದ್ದು ಬ್ಲೌಸ್ ಪೀಸ್ ಕೂಡ ಸ್ವಲ್ಪ ಕಡಿಮೆ ಇತ್ತು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಸಿಂಪಲ್ಲಾಗಿ ಮಾಡಿದ್ದೀನಿ. ಬ್ಲೌಸ್ ಅವ್ರೇನು ಹೇಳಿರಲಿಲ್ಲ ನನಗೆ, ಶಾರ್ಟ್ ಸ್ಲೀವ್ ಹೇಳಿದರು, ಡಿಸೈನ್ ಏನು ಹೇಳಿರಲಿಲ್ಲ ಬ್ಲೌಸ್ಗೆ ಇವರು. ಈ ಥರ ಶಾರ್ಟ್ ಸ್ಲೀವ್ ಇಟ್ಬಿಟ್ಟು ಮುಂದೆ ಮಾತ್ರ ಫ್ರಂಟಲ್ಲಿ ಈ ಥರ ನೆಕ್ ರೌಂಡ್ ಬೇಡ ನನಗೆ, ಈ ಥರ ಶೇಪ್ ಇಡಿ ಅಂತ ಹೇಳಿದರು. ಸರಿ, ಇದೇ ಥರ ಇಟ್ಟು ಹೊಲ್ದಿದ್ದೀನಿ. ಬ್ಯಾಕಲ್ಲಿ ಏನು ಡಿಸೈನ್ ಇಟ್ಟಿಲ್ಲ, ರೌಂಡ್ ಶೇಪೇ ಇಟ್ಟಿದ್ದೀನಿ ನಾನು. ನೋಡಿ, ಬ್ಯಾಕಲ್ಲಿ ರೌಂಡೇ ಇಟ್ಟಿದ್ದೀನಿ, ಜಸ್ಟ್ ಟ್ಯಾಗ್ನ ಇಟ್ಟಿದ್ದೀನಿ ಅಷ್ಟೇ. ಇನ್ನು ಈ ಸೀರೆಗಳಿಗೆ ಜಿಗ್ಜಾಗ್ ಮಾಡಬೇಕು. ಇನ್ನೂ ಒಂದು ಕಬೋರ್ಡಲ್ಲಿ ಇನ್ನೂ ಒಂದು ಎರಡು ಸೀರೆ ಇದೆ. ಇದೊಂದು ಸೀರೆ ಫಾಲ್ ಹಾಕಬೇಕು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಫಾಲ್ ಇದೆ, ಒಂದು ಎರಡು ಮೂರು ನಾಲ್ಕು ಐದು, ಅಲ್ಲೊಂದು ಎರಡು ಸೀರೆ ಇದೆ. ಒಟ್ಟು ಏಳು ಸೀರೆ ಫಾಲ್ ಹಾಕ್ಬೇಕು ಇವತ್ತು. ಸರಿ, ಫಾಲ್ ಹಾಕ್ಬಿಟ್ಟು ಏಳು ಸೀರೆನೂ ಜಿಗ್ಜಾಗ್ ಮಾಡಿ ಇಟ್ಬಿಡೋಣ, ಎಲ್ಲ ಒಂದೇ ಕಸ್ಟಮರ್ದು. ಸರಿ, ರೆಡಿ ಮಾಡಿ ಇಟ್ಬಿಡೋಣ ಇವಾಗ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಆದಷ್ಟು ಇವಾಗ ಫಾಲ್ನ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ, ಎಷ್ಟು ಸೀರೆ ಆಗುತ್ತೋ ಅಷ್ಟು. ಇವಾಗ ಹೆಂಗೂ ಬ್ಲೌಸ್ ರೆಡಿ ಆಗಿದೆಯಲ್ಲ, ಅದೇ ಸೀರೆದು ಫಾಲ್ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನು ಫಾಲ್ನ ತೊಗೋತಾ ಇದ್ದೀನಿ. ಹೇಗೂ ನೋಡಿ, ನಾವು ಫಾಲ್ ಹಾಕೋದ್ರಿಂದ ಹೇಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂದರೆ, ಆ ಬ್ಲೌಸ್ನ ಸ್ಟಿಚ್ ಮಾಡಿರ್ತೀವಲ್ವಾ, ನೋಡಿ ಸ್ಯಾರಿದು ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ, ಆವಾಗಲೇ ಹೇಗೂ ಥ್ರೆಡ್ ಇರುತ್ತೆ ನಮ್ಮ ಹತ್ರ, ಆವಾಗಲೇ ಈ ಸೀರೆ ಫಾಲ್ ಹಾಕ್ಬಿಟ್ರೆ ನಾವು ಮತ್ತೆ ದಾರ ಸುತ್ತಕೊಂಡು ಫಾಲ್ ಹಾಕೋ ಅಗತ್ಯ ಇರಲ್ಲ. ಅದಕ್ಕೆ ನಾನು ಯಾವಾಗಲೂ ಆ ಬ್ಲೌಸ್ನ ಹೊಲಿಯೋದಕ್ಕಿಂತ ಮುಂಚೆ ಇಲ್ಲ ಬ್ಲೌಸ್ ಹೊಲಿದ ಮೇಲೆ ಒಂಚೂರು ಫ್ರೀ ಟೈಮ್ ಮಾಡಿಕೊಂಡು ಸ್ಯಾರಿ ಕೂಡ ಫಾಲ್ ಹಾಕಿ ಮುಗಿಸ್ಬಿಡ್ತೀನಿ. ಯಾಕಂದರೆ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆದಿರೋ ಥರ ಆಗಿಬಿಡುತ್ತೆ, ಬೇಗನೂ ಆಗುತ್ತೆ. ಆಮೇಲೆ ನಾವೆಲ್ಲ ಸಪ್ರೇಟಾಗೆಲ್ಲ ದಾರ ಸುತ್ತಕೊಂಡು ಸೀರೆ ಫಾಲ್ ಹಾಕೋದಕ್ಕಿಂತ ಇದೇ ರೀತಿಯಾಗಿ ಫಾಲ್ ಹಾಕ್ಬಿಟ್ರೆ ನಮಗೂ ಕೂಡ ಟೈಮ್ ಸೇವ್ ಆಗುತ್ತೆ. ಯಾಕಂದರೆ ಒಂದೇ ರೀತಿ ಒಂದೇ ಒಂದೇ ದಿನ ನಾವು ಒಂದು ಏಳರಿಂದ ಎಂಟು ಸೀರೆಗಳನ್ನ ಫಾಲ್ ಹಾಕಬೇಕಲ್ವ, ಆವಾಗ ನಮಗೆ ಕಷ್ಟ ಆಗುತ್ತೆ. ಸೀರೆ ಮ್ಯಾಚಿಂಗೇ ಫಾಲ್ ಹಾಕಿದಾಗ ತುಂಬ ಯೂಸ್ ಆಗುತ್ತೆ. ಈ ಕವರ್ನ ಹಾಗೆ ಇಟ್ಕೊಂಡಿರ್ತೀನಿ, ಏನಾದರೂ ಯೂಸ್ ಮಾಡಲಿಕ್ಕೆ. ನೀವು ಯಾವ ರೀತಿ ಯೂಸ್ ಮಾಡ್ಕೋತೀರಿ ಈ ಥರ ಕವರ್ಗಳನ್ನ ಅಂತೇಳಿ. ಇನ್ನು ಫಾಲ್ ಕವರ್ಗಳನ್ನ ನಾನು ಬೇಬಿ ಕುಚ್ಚು, ಸಾರಿ ಕ್ರೋಸದಲ್ಲಿ ಕುಚ್ಚು ಕಟ್ತೀವಲ್ಲ, ಅದನ್ನು ಥ್ರೆಡ್ ಸುತ್ತಲಿಕ್ಕೆ ಅಂತ ಈ ಕವರ್ನ ಇಟ್ಕೊತೀನಿ, ಸ್ಯಾರಿ ಫಾಲ್ ಕವರು. ಇಲ್ಲಾಂದರೆ ಕಸ್ಟಮರ್ಗೆ ಬಿಲ್ ಹಾಕ್ಕೊಡ್ತೀವಲ್ವ, ಸ್ಯಾರಿ ಬಿಲ್ ಹಾಕಲಿಕ್ಕೆ ಸಹ ಈ ಥರ ಸ ಫಾಲ್ ಕವರ್ಗಳನ್ನ ನಾನು ಯೂಸ್ ಮಾಡ್ಕೊತೀನಿ. ತುಂಬ ಯೂಸ್ ಆಗುತ್ತೆ. ಈ ಥರ ಕವರ್ಗಳನ್ನ ನಾನು ತುಂಬ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನನ್ನ ಕಬೋರ್ಡಲ್ಲಿ. ಇನ್ನು ನನ್ನ ಕಬೋರ್ಡಲ್ಲಿ ಈ ರೀತಿಯಾಗಿ ಸ್ಯಾರಿ ಫಾಲ್ ಕವರ್ಗಳನ್ನ ಇಟ್ಕೊಂಡಿರ್ತೀನಿ ನಾನು. ಇನ್ನು ಸ್ಯಾರಿ ಫಾಲ್ ಕವರ್ಗಳನ್ನ ನಾನು ಈ ರೀತಿಯಾಗಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ನನಗೆ ಎಮರ್ಜೆನ್ಸಿ ಬೇಕಾದಾಗ ಹೀಗೆ ತೊಗೊತೀನಿ ಬಿಲ್ ಹಾಕ್ಕೊಡ್ಲಿಕ್ಕೆ. ನೋಡಿ, ನಾನು ಒಂದು ತೋರಿಸ್ತೀನಿ ಯಾವ ರೀತಿ ಯೂಸ್ ಮಾಡ್ಕೊತೀನಿ ಸ್ಯಾರಿ ಫಾಲ್ ಕವರ್ನ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿಯಾಗಿ ಥ್ರೆಡ್ನ ಸುತ್ತಿ ಇಟ್ಕೊತೀನಿ ನಾನು ಸ್ಯಾರಿ ಫಾಲ್ ಕವರಲ್ಲಿ. ನೋಡಿ, ಇದು ಅಷ್ಟೇ ಸ್ಯಾರಿ ಫಾಲ್ ಕವರ್ಸ್ ಇದು. ನೋಡಿ, ಇಲ್ಲೂ ಇದೆ, ತುಂಬ ಇದೆ ಇಲ್ಲಿ ಸ್ಯಾರಿ ಫಾಲ್ ಕವರ್ಸು. ಈ ಥರ ಥ್ರೆಡ್ ಸುತ್ತಿ ಇಟ್ಕೊಂಡಿರ್ತೀನಿ ನಾನು. ಜಾಸ್ತಿ ಸ್ವಲ್ಪ ಕ್ರೋಸದಲ್ಲಿ ಕುಚ್ಚು ಕಟ್ಟೋದ್ರಿಂದ ನನಗೆ ಸ್ಯಾರಿ ಫಾಲ್ ಕವರ್ಸು ಬಿಲ್ ಹಾಕಲಿಕ್ಕೆ ಮತ್ತು ಕುಚ್ಚು ಕಟ್ಟಲಿಕ್ಕೆ ಯೂಸ್ ಆಗುತ್ತೆ. ನೋಡಿ, ಇದೆಲ್ಲ ಈ ಥರಾಗಿ ಮ ದಾರಗಳನ್ನ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಇಲ್ಲಿ ಮಣಿಗಳನ್ನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ, ಇಲ್ಲೂ ಸ್ವಲ್ಪ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲೂ ಅಷ್ಟೇ ಇಲ್ಲೂ ಸ್ವಲ್ಪ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ, ಇಲ್ಲೂ ಇಟ್ಕೊಂಡಿದ್ದೀನಿ. ಇದು ಎಲ್ಲ ಅದೇ. ಇನ್ನು ನೆಕ್ಸ್ಟ್ ರ್ಯಾಕಿಗೆ ಹೋದರೆ ಇಲ್ಲೂ ಎಲ್ಲ ಸ್ವಲ್ಪ ಥ್ರೆಡ್ಗಳನ್ನ ಇಟ್ಕೊಂಡಿದ್ದೀನಿ, ತುಂಬ ಇಟ್ಕೊಂಡಿದ್ದೀನಿ. ಇವಾಗ ನಾನು ಹೊಸ್ದಾಗಿ ನನ್ನ ಸ್ಟಿಚಿಂಗಿಗೆ ಬಂದಿರೋ ಐಟಮ್ ಅಂದರೆ ಇದು. ಯಾವ್ಯಾವ ಸ್ಕೇಲ್ಗಳನ್ನ ಯೂಸ್ ಮಾಡ್ತಾಯಿದ್ದೀನಿ ಅಂತ ಸಹ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಹತ್ರ ತುಂಬಾ ಸ್ಕೇಲ್ಗಳಿದೆ, ಅದ್ರಲ್ಲಿ ಇವಾಗ ನನ್ನ ಹತ್ರ ಪರ್ಟಿಕ್ಯುಲರಾಗಿ ಯಾವ ಸ್ಕೇಲ್ ಇದೆ ಅಂತ ತೋರಿಸ್ತೀನಿ. ಇನ್ನು ಒಂದು ಸ್ಕೇಲ್ ಬಂದ್ಬಿಟ್ಟು ಈ ರೀತಿಯಾಗಿ ಉದ್ದನ್ ಒಂದು ಸ್ಕೇಲ್ ಇಟ್ಕೊಂಡಿದ್ದೀನಿ. ಇನ್ನೂ ಎರಡು ತುಂಬ ದೊಡ್ಡ ದೊಡ್ಡದಿದೆ, ಅದು ಎತ್ತಿಟ್ಬಿಟ್ಟಿದ್ದೀನಿ, ಅದು ನೆಕ್ಸ್ಟ್ ಟೈಮ್ ಯಾವಾಗ ತೋರಿಸ್ತೀನಿ. ಒಂದು ಸ್ಕೇಲ್ ಇದನ್ನು ಇಟ್ಕೊಂಡಿದ್ದೀನಿ, ಇದೇನು ಯೂಸ್ ಮಾಡಲ್ಲ, ಆದರೆ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ನನ್ನ ಹತ್ರ ಇರೋ ಫಸ್ಟ್ ಸ್ಕೇಲು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಇದು ಆರ್ಮೋಲ್ ಸ್ಕೇಲು. ಇದು ನನಗೆ ತುಂಬ ಯೂಸ್ ಆಗುತ್ತೆ. ಆರ್ಮೋಲಲ್ಲಿ ನಾನು ಕರ್ವ್ ತೆಗಿಬೇಕಾದ್ರೆ ತುಂಬ ಯೂಸ್ ಆಗುತ್ತೆ ನನಗೆ. ಇದನ್ನು ಯೂಸ್ ಮಾಡ್ತಾಯಿದ್ದೀನಿ ಇದುವರೆಗೂ, ತುಂಬಾ ಚೆನ್ನಾಗಿದೆ ಫೀಡ್ಬ್ಯಾಕು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಇದು ಹಾರ್ಮೋಲ್ ಸ್ಕೇಲ್ ಅಂತಲೇ. ನಾವು ಕಂಕ್ಳ ಹತ್ರ ಏನು ತೆಗಿತೀವಿ ನಾವು ಡೀಪ್ನ, ಅದನ್ನು ಈ ಈ ಶೇಪ್ನ ಯೂಸ್ ಮಾಡಿಕೊಂಡು ತುಂಬ ಈಸಿಯಾಗಿ ತೆಗಿಬೋದು. ಮತ್ತು ಬ್ಯಾಕ್ ನಾವು ಡೀಪ್ ತೆಗಿಬೇಕಾದ್ರೆ ನೋಡಿ ಹಿಂಗೆ ಇಟ್ಟುಬಿಟ್ಟು ಜಸ್ಟ್ ಹಿಂಗೆ ಒಂದು ಲೈನ್ ಹಾಕಿದ್ರೆ ಬ್ಯಾಕ್ ಡೀಪ್ ಬಂದ್ಬಿಡುತ್ತೆ. ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ನಮ್ಗೆ ಎಷ್ಟು ಡೀಪ್ ಬೇಕಾದರೂ ಇಟ್ಕೊಬೋದು. ಶೇಪ್ ತುಂಬ ಚೆನ್ನಾಗಿ ಬರುತ್ತೆ ನಾವು ಕೈಯಲ್ಲಿ ಹಾಕೋದಕ್ಕೂ. ಇವಾಗ ಯಾರಾದರೂ ಕಲಿತಾ ಇದ್ದರೆ ಸ್ಟಿಚಿಂಗು, ಅವ್ರು ಈ ಥರ ಆರ್ಮೋಲ್ ಸ್ಕೇಲ್ ತೊಗೊಳ್ಳಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿ ಇದು ಅದು ಸ್ಲೀವ್ನ ಶೇಪ್ ಹಾಕ್ತೀವಲ್ಲ ಆ ಥರ ಸ್ಕೇಲ್ ಇದ್ದು. ಇವಾಗ ಇದು ನಾನು ನನ್ನ ಸ್ಟಿಚಿಂಗಿಗೆ ಹೊಸ್ದಾಗಿ ಬಂದು ಆ್ಯಡ್ ಆಗಿದೆ. ಇದು ತುಂಬಾ ಚೆನ್ನಾಗಿದೆ. ಇದು ನಾನು ಇವತ್ತು ಜಸ್ಟ್ ಇವಾಗ ಒಂದು ಬ್ಲೌಸ್ ಹೊಲಿದ್ನಲ್ಲ ಅದಕ್ಕೆ ಇಟ್ಟು ಕಟ್ ಮಾಡಿದ್ದು. ನನಗೆ ಒಂದೊಂದು ಸತಿ ನಾವು ಯಾವುದೇ ರೀತಿಯಾಗಿ ಶೇಪ್ ಕೊಟ್ರೂ ಸ್ವಲ್ಪ ಚಿಕ್ಕ ದೊಡ್ಡ ಬಂದು ನಾನೇ ಕೈಯಲ್ಲಿ ಈ ರೀತಿಯಾಗಿ ಮಾರ್ಕ್ನ ಹಾಕೊಂಬಿಡ್ತಾಯಿದ್ದೆ. ನನಗದು ಇಷ್ಟ ಆಗ್ತಾ ಇರಲಿಲ್ಲ, ಇಲ್ಲಾಂದರೆ ಬೇರೆ ಬ್ಲೌಸ್ಗಳನ್ನ ಅಳ್ತಾಗಿ ಇಟ್ಕೊಂಡು ಮಾಡ್ಕೊಂಬಿಡ್ತಾಯಿದ್ದೆ. ಇದು ಜಸ್ಟ್ ನನಗೆ ಫಿಫ್ಟಿ ರುಪೀಸ್ಗೇನೋ ಸಿಕ್ತು, ಐವತ್ತು ರೂಪಾಯಿ ಕೊಟ್ಟು ಬೈ ಮಾಡಿದೆ. ಇದೆಲ್ಲ ಏನೇನಿದೆ ಇದೆಲ್ಲ ನಾನು ಐವತ್ತು ರೂಪಾಯಿ ಒಳಗಡೆನೇ ತೊಗೊಂಡಿರೋದು. ಇದು ಒಂದು ಜಾಸ್ತಿ ಇರ್ಬೋದು ಅಂತ ಅನ್ಕೋತೀನಿ, ಎಷ್ಟಂತ ನನಗೆ ನೆನಪಿಲ್ಲ. ಅಂದರೆ ನಾನು ಎಲ್ಲ ಮಿಷಿನ್ಗಳನ್ನ ತೊಗೊಳೋ ಟೈಮಲ್ಲೇ ತೊಗೊಂಡಿದ್ದೆ. ಇದು ನನಗೆ ಈ ರೀತಿಯಾಗಿ ಕಲೆಕ್ಟ್ ಮಾಡೋದಂದರೆ ತುಂಬಾ ಇಷ್ಟ. ನನ್ನ ಸ್ಟಿಚಿಂಗ್ ಏನೇನು ಬೇಕು ಅದನ್ನೆಲ್ಲ ನಾನು ತುಂಬ ಇಷ್ಟಪಡ್ತೀನಿ, ನಂಗೆ ತುಂಬ ಇಷ್ಟ ಆಗುತ್ತೆ. ನಾನು ಅದನ್ನೆಲ್ಲ ಕಲೆಕ್ಟ್ ಮಾಡ್ತೀನಿ. ನೋಡಿ ಟ್ರಿಮ್ಮರ್ ಅಷ್ಟೇ, ನನ್ನ ಹತ್ರ ತುಂಬಾ ಟ್ರಿಮ್ಮರ್ಗಳಿದೆ. ಒಂದು ಮಿಸ್ ಆದರೆ ಇನ್ನೊಂದು ಟ್ರಿಮ್ಮರ್ ಥರ ಜಸ್ಟ್ ಇವಾಗ ನಾನು ಮುಂದೆನೇ ಇವಾಗ ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಒಂದು ಕೆಳಗಡೆ ಬಿದ್ದೋದ್ರೆ ಇನ್ನೊಂದು ಇರಲಿ ಅಂತ ಇಟ್ಕೊಂಡಿರ್ತೀನಿ. ಈ ಸಿಸರ್ ಕೂಡ ಅಷ್ಟೇ, ನನಗೆ ಒಂದು ಸಿಸರ್ ಮಿಸ್ ಆದರೆ ಇನ್ನೊಂದು ಸಿಸರ್ ನನಗೆ ಪಟ್ಟಂತ ಕೈಗೆ ಸಿಕ್ಬಿಡ್ಬೇಕು. ಯಾಕಂದರೆ ನನಗೆ ಮಕ್ಕಳಿರೋದ್ರಿಂದ ತುಂಬ ಕೆಳಗಡೆ ಬೀಳಿಸ್ತಾ ಇರ್ತಾರೆ. ನೋಡಿ ಇದು ಒಂದು ಇಟ್ಕೊಂಡಿದ್ದೀನಿ. ಇದೇನಾದರೂ ಮಿಸ್ ಆದರೆ ಇದನ್ನು ತೊಗೊತೀನಿ. ಯಾಕಂದರೆ ಮಕ್ಕಳೇನಾದರೂ ಮುಟ್ಟಿ ಏನಾದರೂ ಅದು ಇದು ಏನಾದರೂ ಕಟ್ ಮಾಡಲಿಕ್ಕೆ ತೊಗೊಂಬಿಡ್ತಾರೆ. ಒಂದೊಂದು ಸತಿ ನನಗೆ ಸಿಗೋದೇ ಇಲ್ಲ, ಇಲ್ಲ ನಾನೇ ಮಕ್ಳ ಕೈಗೆ ಸಿಗುತ್ತೆ ಅಂತ ಎತ್ತಿಟ್ಬಿಡ್ತೀನಿ. ಆವಾಗ ನನಗೆ ಸ್ಕೇಲ್ ಸಿಗಲ್ಲ, ಟ್ರಿಮ್ಮರ್ ಸಿಗಲ್ಲ, ಸಿಸರ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಇಟ್ಕೊತೀನಿ. ಇದನ್ನು ನಾನು ಎಂಬ್ರಾಯ್ಡಿಂಗ್ ಬ್ಲೌಸಸ್ನ ಕಟ್ ಮಾಡಲಿಕ್ಕೆ ಯೂಸ್ ಮಾಡಲ್ಲ, ಇನ್ನೆಲ್ಲದಕ್ಕೂ ಯೂಸ್ ಮಾಡ್ತೀನಿ. ಯಾಕಂದರೆ ಎಂಬ್ರಾಯ್ಡಿಂಗ್ ಬ್ಲೌಸ್ನ ಕಟ್ ಮಾಡಿ ಕಟ್ ಮಾಡಿ ಈ ಸಿಸರ್ ಹಾಳಾಗ್ಬಿಟ್ಟಿದೆ. ಯಾಕಂದರೆ ಅಲ್ಲಿ ಸ್ಟೋನ್ಸ್ ಎಲ್ಲ ಇರುತ್ತಲ್ಲ, ಆವಾಗ ಬೇಗ ಕಟ್ಟಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಸಿಸರ್ನ ಒಂದು ಹಳೆ ಸೀಸರ್ನ ಇಟ್ಕೊಂಡಿದ್ದೀನಿ. ಇದು ರೀಸೆಂಟಾಗಿ ತೊಗೊಂಡಿರೋ ಸೀಸರ್ ಇದು. ನಾನು ಒಂದು ಬ್ಲೌಸ್ ಹೊಲಿದ ತಕ್ಷಣ ನನಗೆ ಎಲ್ಲರೂ ಯಾವ್ಯಾವ ರೀತಿ ಏನೇನೋ ತೊಗೋಬೇಕು ಅಂತ ಇಷ್ಟ ಆಗುತ್ತೆ ಅವ್ರಿಗೆಲ್ಲ. ಅಂದರೆ ಇವಾಗ ಮನೆಗೆ ಒಬ್ಬರು ಬಟ್ಟೆ ತೊಗೋಬೇಕು ಅಂತ ಅನ್ಕೋತಾರೆ, ಒಬ್ಬರು ಪಾತ್ರೆ ತೊಗೋಬೇಕು, ಇಲ್ಲ ಒಬ್ಬರು ಏನೋ ಒಂದು ಸೇವಿಂಗ್ಸ್ ಮಾಡಬೇಕು ಅನ್ನೋ ಥರ ಇರುತ್ತೆ ಅವ್ರ ಮೈಂಡ್ಸೆಟ್ಟು. ನನಗೆ ನನ್ನ ಸ್ಟಿಚಿಂಗಿಗೆ ಏನು ಬೇಕು, ಇವಾಗ ನಾನೊಂದು ಬೇಸಿಕಲಿ ಒಂದು ಸ್ಟಿಚ್ ಮಾಡ್ತೀನಿ ಅಂದರೆ ನನಗೆ ಏನೇನೆಲ್ಲ ಅನುಕೂಲ ಬೇಕು ನನ್ನ ಸ್ಟಿಚಿಂಗಿಗೆ. ಇವಾಗ ನನಗೆ ಸ್ಟಿಚಿಂಗ್ ಮಿಷಿನ್ ಇದೆ ಅಂದರೆ ನನಗೆ ಓವರ್ಲಾಕ್ ಮಿಷಿನ್ ಅಗತ್ಯ ಇದೆ, ಅದ್ರ ಜೊತೆ ನನಗೆ ಜಿಗ್ಜಾಗ್ ಮಿಷಿನ್ ಅಗತ್ಯ ಇದೆ ಅಂತ ಅದನ್ನು ಕೂಡ ತೊಗೊಂಡೆ. ಅದಾದಮೇಲೆ ನನಗೆ ಪ್ರತಿ ಒಂದು ಡೈಲಿ ಬೇಸಿಸ್ ನಾನು ಸ್ಟಿಚ್ ಮಾಡ್ತೀನಲ್ಲ ಅದು ಎಲ್ಲದಕ್ಕೂ ಸಹ ಆ ಪ್ರತಿಯೊಂದು ಐಟಮ್ಸ್ ಬೇಕಲ್ಲ, ನಾನು ಅದನ್ನು ಎಲ್ಲದನ್ನು ಸಹ ಎರಡೆರಡು ಥರ ಸೆಟ್ಟು ತೆಗ್ದಿಟ್ಕೊಂಬಿಡ್ತೀನಿ. ಯಾಕಂದರೆ ಒಂದು ಸಿಕ್ಕಿಲ್ಲ ಅಂದರೆ ಇನ್ನೊಂದು ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಎಲ್ಲ ಕಡೆ ಎರಡೆರಡು ತೆಗ್ದಿಟ್ಕೊಂಬಿಡ್ತೀನಿ. ಇದು ಅಷ್ಟೇ, ಏನೇ ತೊಗೊಂಡ್ರು ನಾನು ಎಲ್ಲ ಎರಡೆರಡು ತೊಗೊಂಬಿಡ್ತೀನಿ, ಒಂದು ಮಿಸ್ ಆದರೆ ಇನ್ನೊಂದು ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ನೋಡಿ, ನಾನು ಕುಚ್ಚು ಕಟ್ಟೋಕ್ಕೆ ಕ್ರೋಸ ಕಡ್ಡಿಗಳೆಲ್ಲ ಈ ಥರ ಬಾಕ್ಸಲ್ಲಿ, ಇದು ನಂದು ಸ್ಪೆಕ್ಸ್ ಬಾಕ್ಸು, ಇದ್ರಲ್ಲಿ ಹಾಕಿಟ್ಕೊತೀನಿ. ಇನ್ನು ಕುಚ್ಚು ಕಟ್ಟೋ ಬೇಬಿ ಕುಚ್ಚು ಕಟ್ಟೋದು ನೀಡಲ್ಗಳು ಮತ್ತು ಕ್ರೋಸ ಕಡ್ಡಿಗಳು ಎರಡಿದೆ ನನ್ನ ಹತ್ರ. ಮತ್ತು ಬೇರೆ ಥರ ನೋಡಿ ತೋರಿಸ್ತೀನಿ, ಇದು ಒಂಥರ ಇದೆ, ಇದು ಒಂಥರ ಇದೆ ನೋಡಿ. ಇದು ನಾವು ಲಾಡಿ ದಾರ ಏನಾದರೂ ಯೂಸ್ ಮಾಡಬೇಕಾದ್ರೆ ಈ ಥರದನ್ನು ಯೂಸ್ ಮಾಡ್ಕೊತೀನಿ. ಲಾಡಿ ದಾರ ಏರಿಸ್ಬೇಕಾದ್ರೆ ನನಗೆ ಈ ಥರ ಯೂಸ್ ಆಗುತ್ತೆ. ಇದು ನಾವು ಬೇರೆ ಥರ ಬ್ಯಾಗೆಲ್ಲ ಅಣಿತೀವಲ್ಲ ಆ ಥರ ಕ್ರೋಸ ಕಡ್ಡಿ. ಮತ್ತು ಇದು ನನಗೆ ಟೆನ್ ನಂಬರ್ ಇದು. ಅಂದರೆ ಇದು ನಾನು ಕುಚ್ಚು ಕಟ್ಟಬೇಕಾದ್ರೆ ಯೂಸ್ ಮಾಡ್ಕೊತೀನಿ ಡೈಲಿ ಬೇಸಿಸ್ ಮೇಲೆ. ಯಾಕಂದರೆ ನನಗೆ ಎಲ್ಲ ಅಗತ್ಯ ಇರುತ್ತೆ. ನಾನು ಮತ್ತೆ ಹೋಗಿ ಪದೇ ಪದೇ ಅವ್ರ ಹತ್ರ ಕೇಳೋದು ಇವ್ರ ಹತ್ರ ಕೇಳೋದು ನನಗೆ ಅದೆಷ್ಟು ಇಷ್ಟ ಆಗಲ್ಲ. ಇಲ್ಲಾಂದರೆ ಮತ್ತೆ ಓಡೋಗಿ ಅಂಗಡಿಗೆ ತೊಗೊಂಬರ್ಲಿಕ್ಕೂ ಸಹ ನನಗೆ ಟೈಮ್ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಆಲ್ಮೋಸ್ಟ್ ಎಲ್ಲ ಒಂದೊಂದು ಎರಡೆರಡು ಬೈ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನನಗೆ ಎಮರ್ಜೆನ್ಸಿಗೆ ಬೇಕಾಗುತ್ತೆ ಡೈಲಿ ಯೂಸ್ಗೆ ಅಂತ ಹೇಳ್ಬಿಟ್ಟು. ಇನ್ನು ಇದು ಅಷ್ಟೇ ನೋಡಿ, ಮಾರ್ಕಿಂಗ್ ಚಾಕು ನಾನೆಲ್ಲ ಆವಾಗ ಚಾಕ್ ಪೀಸಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೆ. ಇಲ್ಲ ಅಂತಂದರೆ ಮಕ್ಕಳು ಕಲರ್ ಪೆನ್ಸಿಲ್ ಬರುತ್ತಲ್ಲ ಅದರಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೆ. ಇವಾಗ ಈ ಥರ ಮಾರ್ಕಿಂಗ್ ಚಾಕ್ಗಳನ್ನ ತಂದಿಟ್ಕೊಂಬಿಟ್ಟಿದ್ದೀನಿ. ನೋಡಿ ನೋಡಿ ಇವಾಗ ಇದು ಜಸ್ಟ್ ಇವಾಗ ಕೆಳಗಡೆ ಬಿತ್ತು, ಇದು ಕಟ್ಟಾಯಿತು. ಇನ್ನು ಇದು ನಾನು ಏನಾದರೂ ಉಕ್ಸ್ ಹಾಕ್ಬೇಕಾದ್ರೆ ಯೂಸ್ ಮಾಡ್ಕೊತೀನಿ. ಉಕ್ಸ್ ಹಾಕ್ಬೇಕಾದ್ರೆ ನನಗೆ ಜಸ್ಟ್ ಅಲ್ಲಿ ಮಾರ್ಕ್ ಮಾಡ್ಕೊಳ್ಲಿಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಉಕ್ಸ್ ಹಾಕ್ಬೇಕಾದ್ರೆ ಯೂಸ್ ಮಾಡ್ಕೊತೀನಿ. ಇದು ಇಲ್ಲೇ ಇರುತ್ತೆ ಕಾರ್ನರಲ್ಲಿ. ಇನ್ನು ಇದನ್ನು ಹಾಗೆ ಎತ್ತಿಟ್ಕೊತೀನಿ ನಾನು. ಇದು ಒಂದು ಬಾಕ್ಸ್ ಖಾಲಿ ಆಗ್ತಾ ಬರ್ತಾ ಇದೆ ಅನ್ನೋಷ್ಟ್ರೊಳಗಡೆ ಮತ್ತೆ ನಾನು ಹೋಗ್ತೀನಲ್ಲ ಮೆಟೀರಿಯಲ್ಸ್ ಎಲ್ಲ ತೊಗೊಂಬರ್ಲಿಕ್ಕೆ, ಆವಾಗ ಮುಂಚೆನೇ ತೊಗೊಬಂದು ಇಟ್ಕೊಂಡಿರ್ತೀನಿ ನಾನು. ನಾನು ಏನೇ ಐಟಮ್ಸ್ ಆಗಲಿ ಖಾಲಿ ಆದಮೇಲೆ ಹೋಗಿ ತೊಗೊಂಬರ್ಲಿಕ್ಕೆ ಹೋಗಲ್ಲ ನಾನು. ಮುಂಚೆನೇ ತೊಗೊಂಡು ಬಂದು ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನನಗೆ ಆವಾಗ ಹೋಗಿ ತೊಗೊಂಡು ಬಂದು ಇಟ್ಕೊಳಕ್ಕೆ ಕನ್ವೀನಿಯೆಂಟ್ ಅಂತ ಅನಿಸಲ್ಲ. ನೋಡಿ ಇದು ಅಷ್ಟೇ ಥ್ರೆಡ್, ಇದು ಲೇಸ್ಗಳು ಅಷ್ಟೇ ತುಂಬ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಇದು ಅಷ್ಟೇ, ಇದು ಇದು ಇವಾಗ ಟ್ರೆಂಡಿಂಗ್ ಬಂದಿದೆಯಲ್ಲ ಸ್ಲೀವಿಗೆ ಮಣಿಗಳನ್ನ ಯೂಸ್ ಮಾಡೋದು ಬೀಡ್ಸ್ಗೆ, ಅದ್ರ ಜೊತೆ ಇದು ಒಂದು ಟೂ ಇಲ್ಲ ತ್ರೀ ಮಣಿಗಳನ್ನ ಹಾಕ್ಬಿಟ್ಟು ಅದು ಒಂದು ಮಣಿನ ಹಾಕಿ ಯೂಸ್ ಮಾಡಿ ಸ್ಲೀವ್ಗೆ ಡಿಸೈನ್ ಮಾಡೋದು. ಇದು ಅಷ್ಟೇ, ಆವಾಗ ಹೋಗಿ ಸಡನ್ನಾಗಿ ತರಲಿಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇದು ಇನ್ನೂ ಒಂದು ಮೂರು ಬ್ಲೌಸಿಗೆ ಆಗುತ್ತೆ. ನನಗೆ ಇನ್ನೊಂದು ಬ್ಲೌಸ್ ಬಂತು ಅಂತಂದರೆ ಇನ್ನು ಎರಡು ಬ್ಲೌಸಿಗೆ ಆ ಕಡೆ ಇವಾಗ ಹೋಗಿರ್ತೀನಲ್ವ ತೊಗೊಂಡು ಬರೋಕ್ಕೆ, ಆವಾಗೇ ತಂದು ಇಟ್ಕೊಂಡ್ಬಿಡ್ತೀನಿ. ಈ ಥರ ಆಗಿ ತುಂಬ ತಂದು ಎಮರ್ಜೆನ್ಸಿ ಮತ್ತೆ ಓಡೋಗಿ ತೊಗೊಂಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ತಂದು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ ನನ್ನ ಬಾಕ್ಸಲ್ಲಿ. ಇದು ಬಂದ್ಬಿಟ್ಟು ಅಮ್ಮ ನನಗೆ ಕೊಡಿಸಿದ್ದು.
ಅಮ್ಮ ಈ ಸತಿ ಓಂ ಶಕ್ತಿಗೆ ಹೋಗಿದ್ರಲ್ವ ನೀವು, ಹೋದ ವಿಡಿಯೋ ಅಲ್ಲ, ಅದ್ರ ನೆಕ್ಸ್ಟ್ ವಿಡಿಯೋ ನೋಡಿದರೆ ಗೊತ್ತಿರುತ್ತೆ. ಅಮ್ಮ ಬರಬೇಕಾದ್ರೆ ನನಗೆ ಇದನ್ನು ತಂದಿದ್ದಾರೆ. ಇನ್ನು ಮಕ್ಳಿಗೂ ಎಲ್ಲ ತೊಗೊಂಡು ಬಂದಿದ್ದಾರೆ. ಇನ್ನು ನನಗೆ ಇದು ತುಂಬ ಇಷ್ಟ ಆಯಿತು, ತುಂಬ ಕ್ಯೂಟಾಗಿದೆ. ನನಗೆ ಇದು ಅಮ್ಮ ತಂದು ಕೊಟ್ಟಿರೋದು. ಇದೇ ಥರ ಸೇಮ್ ನನ್ನ ತಂಗಿಗೆ, ನಮ್ಮ ಆಂಟಿಗೆ, ನನ್ನ ಚಿಕ್ಕ ತಂಗಿಗೆ, ನಮ್ಮಮ್ಮ ಕೂಡ ಇದೇ ಥರ ತೊಗೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡಿ ಇದು ಯಾವ ರೀತಿಯಾಗಿ ಶೈನಿಂಗ್ ಹೊಡಿತಾ ಇದೆ ಅಂದರೆ ಸಖತ್ತಾಗಿದೆ. ನನಗೆ ಕೂಡ ಇಷ್ಟ ಆಯಿತು. ಯಾವಾಗಾದರೂ ಒಂದು ಸತಿ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾನು ತೋರಿಸ್ತಾ ಹೋದರೆ, ಹೇಳ್ತಾ ಹೋದರೆ ತುಂಬಾ ಇರುತ್ತೆ. ನಾನು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಡೇ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಇನ್ನೂ ಈ ಸೀರೆ ಫಾಲ್ ಹಾಕಬೇಕು, ಇಲ್ಲ ಫಾಲ್ ಹಾಕಿದ ಮೇಲೆ ಸಹ ತೋರಿಸ್ತೀನಿ. ಇನ್ನು ನನ್ನ ಹತ್ರ ತುಂಬಾ ಸ್ಕೇಲ್ಗಳಿದೆ, ಅದನ್ನು ಎತ್ತಿಟ್ಬಿಟ್ಟಿದ್ದೀನಿ. ಇವಾಗ ತೋರಿಸ್ತಾ ಹೋದರೆ ತುಂಬಾ ಟೈಮ್ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ನಾನು ಇವಾಗ ಯಾವುದೇ ರೀತಿಯಾಗಿ ಸ್ಕೇಲ್ಗಳನ್ನ ಏನು ತೋರಿಸ್ತಾ ಇಲ್ಲ. ಇನ್ನು ನನ್ನ ಹತ್ರ ಪ್ಲಕ್ಕರ್ ಸಹ ಇದೆ. ಇದು ನಂದು ಓರ್ಲಾಕ್ ಮಿಷಿನ್ ಅಲ್ವಾ, ಓರ್ಲಾಕ್ ಮಿಷಿನಲ್ಲಿ ಈ ರೀತಿಯಾಗಿ ಥ್ರೆಡ್ ಏನಾದರೂ ಬಿಚ್ಕೊಂಡ್ಬಿಟ್ರೆ ನನ್ನ ಹತ್ರ ಪ್ಲಕ್ಕರ್ ಇದೆ, ಪ್ಲಕ್ಕರಲ್ಲಿ ತೆಗಿತೀನಿ. ಆ ಥರ ಸಿಕ್ಕಿಲ್ಲ ಅಂದರೆ ಇದು ಇನ್ನೊಂದು ಥರ ಇದೆ, ಇದು ಹೇರ್ ರಿಮೂವ್ ಮಾಡೋ ಪ್ಲಕ್ಕರು ಇದು ಇದೆ ನನ್ನ ಹತ್ರ. ಇನ್ನೂ ಒಂದು ಇಲ್ಲೆಲ್ಲೋ ಇದೆ, ನನಗೆ ಹುಡುಕ್ಲಿಕ್ಕೆ ಸ್ವಲ್ಪ ಕಷ್ಟ, ಅರ್ಜೆಂಟಲ್ಲಿ ಹೊಲಿತಾ ಇರ್ತೀನಲ್ವ, ಆವಾಗ ಸಿಗಲ್ಲ ಅಂತ ಹೇಳ್ಬಿಟ್ಟು ಯಾವ್ದು ಸಿಗುತ್ತೋ ಅದನ್ನು ಯೂಸ್ ಮಾಡ್ಕೋತೀನಿ. ನೆಕ್ಸ್ಟ್ ಇದು ಬಂದುಬಿಟ್ಟು ನೋಡಿ, ನಿಮಗೆ ಗೊತ್ತಾಗ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಲೂಪ್ ಟರ್ನರು. ತುಂಬಾ ಚೆನ್ನಾಗಿ ದಾರನ ಟರ್ನ್ ಮಾಡ್ಬೋದು. ನಾನು ಫಸ್ಟ್ ಟೈಮ್ ಲೂಪ್ ಟರ್ನ್ ಮಾಡಿದ ಬ್ಲೌಸ್ ಕೂಡ ಇಲ್ಲೇ ಇದೆ ನೋಡಿ. ಇದು ನಾನೇ ಫಸ್ಟ್ ಟೈಮು ಇದು ಬೇರೆಯವ್ರ ಹತ್ರ ಈಸ್ಕೊಂಡು ಬಂದಿದ್ದೆ. ಈ ಥರ ನನಗೆ ಗೊತ್ತಿರಲಿಲ್ಲ, ಅವ್ರು ಹೇಳಿದ್ರು ಈ ಥರ ಇದೆ ಅಂದ್ಬಿಟ್ಟು ಅವ್ರ ಹತ್ರ ಈಸ್ಕೊಬಂದು ಈ ಥರ ಲೂಪ್ ಟರ್ನ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿದೆ. ನಾನು ಅದಾದಮೇಲೆ ಇದನ್ನು ಬೈ ಮಾಡಿದೆ. ಇದು ಕೂಡ ಏಯ್ಟಿ ರುಪೀಸ್ ಏನೋ ಇರ್ಬೋದು ನೋಡಿ. ಈ ರೀತಿಯಾಗಿ ಕಾರ್ನರಲ್ಲಿ ಹಾಕೊಂಡ್ಬಿಟ್ಟಿರ್ತೀನಿ, ಬೇಕಾದಾಗ ಬೇಗ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಹಾಕ್ಕೊಂಡಿರ್ತೀನಿ. ನಾನು ಆಲ್ಮೋಸ್ಟ್ ಎಲ್ಲ ಐಟಮ್ಸ್ಗಳನ್ನು ನಂದು ಇದು ಫಸ್ಟ್ ರ್ಯಾಕಲ್ಲೇ ಇಟ್ಕೊಂಡಿರ್ತೀನಿ.
ಇನ್ನು ನೈಟಿಗೆ ನಾನು ಉಪ್ಸಾರು ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ, ಡೈಜೆಷನ್ಗೂ ಕೂಡ ಒಳ್ಳೆಯದು. ಹೆಸ್ರು ಕಾಳು ತೊಗರಿಬೇಳೆ, ಮೈಸೂರು ತೊಗರಿಬೇಳೆ ಹಾಕ್ಬಿಟ್ಟು ಉಪ್ಸಾರನ್ನ ಮಾಡ್ಕೊಂಡಿದ್ದೀನಿ. ಖಾರ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಮಕ್ಳಿಗೂ ಕೂಡ ಮುದ್ದೆನ ಹಾಕ್ಕೊಟ್ಟೆ, ಅವರು ಕೂಡ ಊಟನ ಮಾಡ್ತಾಯಿದ್ದಾರೆ. ಅಷ್ಟರೊಳಗಡೆ ನಾವು ಕೂಡ ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇನ್ನು ಅವರೇನೋ ಚಿಂಟು ಟಿ ವಿ ಹಾಕ್ಕೊಂಡು ಊಟನ ಮಾಡ್ತಾಯಿದ್ರು. ನಾನು ಕೂಡ ಬಿಸಿ ಬಿಸಿ ಮುದ್ದೆ ಊಟನ ಮುಗಿಸ್ಕೊಂಡೆ. ಇದ್ರ ಜೊತೆ ಸ್ವಲ್ಪ ಅನ್ನ ಹಾಕ್ಕೊಂಡು ತಿಂದರೆ ಊಟ ಅಂತೂ ಮುಗೀತು. ನೈಟ್ ಊಟ ನಮ್ದು ಈ ರೀತಿಯಾಗಿತ್ತು. ಯಾವಾಗಲೂ ಇದೇ ರೀತಿ ಅಂತ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಸಾಂಬಾರುಗಳಂತೂ ಚೇಂಜ್ ಆಗ್ತಾ ಇರುತ್ತೆ. ಇಲ್ಲ ಚಪಾತಿ ಮಾಡ್ತೀನಿ ನೈಟ್ ಹೊತ್ತು, ಏನು ಮಾಡ್ತೀನಿ ನನಗಿಲ್ಲ, ನನಗೆ ಟೈಮ್ ಯಾವ ರೀತಿ ಅಡ್ಜಸ್ಟ್ ಆಗುತ್ತೆ ಅದ್ರ ಮೇಲೆ ಯಾವ ರೀತಿ ಅಡುಗೆ ಮಾಡ್ತೀನಿ ಅನ್ನೋದು ಕೂಡ ಡಿಪೆಂಡ್ ಆಗುತ್ತೆ ಒಂದೊಂದು ಸತಿ. ಇನ್ನು ಊಟನ ಮುಗಿಸ್ಕೊಂಡು ನಾನು ಮತ್ತೆ ನೆಕ್ಸ್ಟ್ ಡೇ ಸಂಜೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ನನ್ನ ಮಕ್ಕಳು ಯಾವ್ಯಾವ ರೀತಿ ಎಲ್ಲ ಅಂಡಿದ್ದಾರೆ ಅಂತ ಕೂಡ ನಿಮ್ಮ ಜೊತೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ನ ಶೇರ್ ಮಾಡ್ಕೊತೀನಿ. ಯಾಕಂದರೆ ಮಕ್ಕಳನ್ನ ಇಟ್ಕೊಂಡು ಸ್ವಲ್ಪ ಮನೆ ಕೆಲಸ ಮಾಡಿಕೊಂಡು ಹೊರಗಡೆ ನಮ್ಮ ಕೆಲಸನ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದರಿಂದ ಯಾವ ರೀತಿ ಮ್ಯಾನೇಜ್ ಮಾಡ್ತೀನಿ ಅಂತ ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ಇನ್ನು ನೆಕ್ಸ್ಟ್ ಡೇ ನೈಟು ನಾನು ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ. ಮತ್ತೆ ಯಾವುದೇ ರೀತಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ನೈಟೇ ನಾನು ಮತ್ತೆ ಉಪ್ ರೊಟ್ಟಿ ಮಾಡಿಬಿಟ್ಟು ಉಪ್ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ. ಮಕ್ಳಿಗೋಸ್ಕರ ಅಂತ ಉಪ್ಪಿಟ್ಟನ್ನ ಮಾಡಿದ್ದೆ. ಇವಾಗ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಅವರೆಕಾಯಿ ತರಕಾರಿ ಎಲ್ಲ ಹಾಕ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ. ಅದ್ರ ಜೊತೆ ಹಸ್ಬೆಂಡ್ಗೆ ರಾಗಿ ರೊಟ್ಟಿ ಸುಟ್ಕೊಟ್ಟೆ. ರೊಟ್ಟಿದೇನು ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ಹಸ್ಬೆಂಡ್ಗೆ ರಾಗಿ ರೊಟ್ಟಿ ಹಾಕ್ಕೊಟ್ಟೆ. ಇನ್ನು ಮಕ್ಳಿಗೆ ಉಪ್ಪಿಟ್ಟನ್ನ ಮಾಡಿಕೊಟ್ಟೆ. ಇನ್ನು ತಿಂದಿದ್ದಾಯಿತು.
ಸೂಪರ್ ಆಗಿದೆ.
ನೆಕ್ಸ್ಟ್ ಡೇ ಮತ್ತೆ ಇದು ಮೂರು ದಿನದ ಬ್ಲಾಗ್ ಆಗಿರುತ್ತೆ.
ಏನು ಚಿನ್ನಿ ಇದು?
ಮೂರಿಂದ ನಾಲ್ಕೈದು ದಿನದ ಬ್ಲಾಗ್ನ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ.
ಏನು ಕೀರ್ತನ್ ಇದು?
ನೆಕ್ಸ್ಟ್ ದಿನ ನಾನು ಬೆಳಗಿನ ಟಿಫನ್ಗೆ ಅಂತ ಅಂದ್ಬಿಟ್ಟು ಸೋಯಾ ಚಂಕ್ಸ್ನ ಕಬಾಬ್ ಮಾಡಿದ್ದೆ.
ಚಿಕನ್ ಬಿರಿಯಾನಿ, ಕಬಾಬ್ mushroom
ತುಂಬ ಚೆನ್ನಾಗಿತ್ತು, ಮಕ್ಳಿಗೂ ಕೂಡ ಇಷ್ಟ ಆಯಿತು.
ಸ್ವಾಮಿ ಮಶ್ರೂಮ್ ಅಲ್ಲ ಚಿನ್ನಿ, ಸೋಯಾ ಚಂಕ್ಸ್ ಕಬಾಬು
ಮತ್ತೆ ಸೋಯಾ ಚಂಕ್ಸ್ ಕಬಾಬ್, ಸೋಯಾ ಚಂಕ್ಸ್ ಕಬಾಬ್ ನೋಡಿ, ಸೋಯಾ ಚಂಕ್ಸ್ ಕಬಾಬ್ ಹೆಂಗಿದೆ ಇದು.
ಹೇಳು. ಚೆನ್ನಾಗಿ ಮಾಡೈತಮ್ಮ? ಹ್ಯಾಪಿ?
ಸೋಯಾ ಚಂಕ್ಸ್ ಕಬಾಬ್ ಚೆನ್ನಾಗಿದೆ.
ಇರು, ನಾನೊಂದು ಎತ್ಕೋತೀನಿ. ಇದು ನೋಡೋಣ ಹೆಂಗಿದೆ ಓಪನ್ ಮಾಡಿ. ಫುಲ್ ಸಾಫ್ಟಾಗಿದೆ, ಕ್ರಿಸ್ಪಿಯಾಗಿದೆ,
ಕಷ್ಟ ಕಬಾಬ್.
ಚೆನ್ನಾಗಿದೆ. ಟೇಸ್ಟ್ ಕೂಡ ಚೆನ್ನಾಗಿದೆ. ಇದು ಸೋಯಾ ಚಂಕ್ಸ್ ಅಂತ ಏನು ಅನ್ನಿಸ್ತಾ ಇಲ್ಲ. ಎಷ್ಟು ದಿವಸ ರಜೆ ಕೊಟ್ಟಾರ ಬಾಲಾಜಿ ನಿಮಗೆ?
ಮೂರು ದಿವಸ
ಎಂತಕ್ಕೆ?
ಕ್ರಿಸ್ಮಸ್ಗೆ
ಕ್ರಿಸ್ಮಸ್ಸಿಗೆ ಮೂರು ದಿವಸ ರಜೆ ಕೊಟ್ಟಾರ.
ಅಲ್ಲ, ನಾಲ್ಕು ದಿನ.
ಏನು ಮಾಡ್ತೀರಾ ಕ್ರಿಸ್ಮಸ್ ರಜದಲ್ಲಿ? ನನ್ನ ಮಗನಿಗೆ ಎಟ್ಕಸಲ್ಲ ಫಿಲ್ಟ್ರು, ದೊಡ್ಡ ವಾಟರ್ can ಇಟ್ಕೊಂಡು ಹಿಂಗೆ ಹಿಂಗೆಲ್ಲ ಸರ್ಕಸ್ ಮಾಡ್ತದೆ ಪಾಪ ನಮ್ಮ ಮಗ. ಹೆಂಗವ ನೀರು ಎತ್ಕೊಂಡು ಕುಡಿಯೋದು? ಚೇರ್ ಹಾಕೊಂಡು ಇಟ್ಕೋಬೇಕು ಅವನಿಗೆ, ಚೇರ್ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಐಡಿಯಾ ಮಾಡ್ತದೆ. ಇನ್ನು ಈ ಕಡೆ ಸ್ವಲ್ಪ ಸೋಯಾ ಸೋಯಾ ಚಂಕ್ಸ್ ಕಬಾಬ್ ಮಾಡೋಣ, ಸೋಯಾಬೀನ್ ಅಂತ ಹೇಳ್ಬಿಟ್ಟು ಇನ್ನು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಒಂದು ಬ್ಯಾಚು, ಇವಾಗ ಆಲ್ರೆಡಿ ಒಂದು ಬ್ಯಾಚ್ ಆಗೈತೆ, ಒಂದು ಬ್ಯಾಚ್ ಹಾಕಿದ್ದೀನಿ. ಇದು ಲಾಸ್ಟ್ ಬ್ಯಾಚು. ನಾನು ಹೇಗೆ ಬರುತ್ತೋ ಏನೋ ಅಂತ ಹೇಳ್ಬಿಟ್ಟು ತುಂಬ ಜಾಸ್ತಿ ಮಾಡೋಕ್ಕೋಗಲಿಲ್ಲ. ಇದು ಸ್ವಲ್ಪ ಇಟ್ಟು ಸ್ವಲ್ಪ ಮಸಾಲ ಹಿಡಿಬೇಕು. ನಾನು ಇವಾಗೇ ಕಲಸಿ ಇವಾಗೇ ಮಾಡ್ತಾಯಿದ್ದೀನಿ, ಒಂದು ಐದು ನಿಮಿಷ ಬಿಟ್ಟಿದೆ ಅಷ್ಟೇ. ನಿಮಗೇನಾದರೂ ಜಾಸ್ತಿ ಟೈಮ್ ಇದ್ದರೆ ಜಾಸ್ತಿ ಟೈಮ್ ಕೂಡ ಬಿಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಇದು ಒಂದೊಂದು ಹರಳಿದೆಯಲ್ಲ, ಅದು ದಪ್ಪ ಬಂದಿದೆ, ಇನ್ನೊಂದೊಂದು ಸ್ವಲ್ಪ ಹರಳಿಲ್ಲ, ಅದಕ್ಕೆ ಅದು ಸ್ವಲ್ಪ ಚಿಕ್ಕಗೆ ಬಂದಿದೆ. ಅದೇ ಟೇಸ್ಟ್ ವೈಸ್ ಚೆನ್ನಾಗಿ ಕಾಣ್ ಚೆನ್ನಾಗಿದೆ. ನೋಡಲಿಕ್ಕೂ ಕೂಡ ಮಕ್ಕಳಿಗೆ ಸೇಮ್ ಕಬಾಬ್ ರೀತಿಯೇ ಇರುತ್ತೆ, ಕಬಾಬ್ ಅಂದ್ಕೊಂಡೇ ತಿಂತಾರೆ.
ತಿಂತಾ ಇದ್ದಿದ್ದೆ.
ಹಂಗೆ ತಿನ್ನಿಸ್ತಾ ಇದೆಯಾ? ಹ್ಞೂ, ಚೆನ್ನಾಗಿತ್ತು.
ನಾನು ತಿಂತಾ ಇದ್ದೀನಿ ನಂಗೆ.
ಬಾಯ್ಲಿ, ಇದು ಯಾರ ಮೇಲೆ ಕುರುಪಾಕಿದ್ದು?
ಅಮ್ಮ ಅಮ್ಮ.
ಅಮ್ಮ.
ಇಲ್ಲ ಕಿತ್ತು.
ನೋಡಿ, ಮೊನ್ನೆ ಏನೋ ಅಣ್ಣ ತಮ್ಮ ಕಿತ್ತಾಡೋಕೆ ಹೋಗಿ ಇಲ್ಲಿ ಒಂದು ಗುನ್ನ ಇಟ್ಟಿದ್ದ ಮೊನ್ನೆ, ಚಾರ್ಜಿಂಗ್ ವೈರಲ್ಲಿ ಇಲ್ಲಿ ತೂತಾಗಿತ್ತು. ನೆಕ್ಸ್ಟ್ ನಿನ್ನೆ ಇಲ್ಲಿ ಇಟ್ಟಿದ್ದಾನೆ. ಈ ಕ್ರಿಸ್ಮಸ್ಸಿಗೆ ರಜೆ ಕೊಡೋದು ಸಾಕು, ಈ ಮಕ್ಕಳನ್ನ ಮನೇಲಿ ನೋಡ್ಕೊಳೋದು ಸಾಕು ಅಂತ ಅನ್ಸ್ಬಿಡುತ್ತೆ.
ಇನ್ನು ಮತ್ತೆ ಹೇಗೂ ಸ್ಕೂಲ್ ರಜೆ ಇತ್ತಲ್ಲ ಮಕ್ಕಳಿಗೆ, ಕ್ರಿಸ್ಮಸ್ಗೆ ರಜೆ ಕೊಟ್ಟಿದ್ದರು. ಸರಿ, ಮನೇಲಿ ಕುತ್ಕೊಂಡು ಇನ್ನೇನು ಟೈಮ್ ಸ್ಪೆಂಡ್ ಮಾಡೋದಂತ ಫ್ರಿಜ್ ಎಲ್ಲ ಆಫ್ ಮಾಡಿಬಿಟ್ಟು ಆ ಫ್ರಿಜ್ನೆಲ್ಲ ಡೀಪ್ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಅದರೊಳಗಡೆ ಇರೋದೆಲ್ಲ ತೊಳೆದು ಸ್ವಲ್ಪ ಆರಾಕ್ಲಿಕ್ಕೆ ಅಂತ ಇಟ್ಟಿದ್ದೀನಿ. ಸ್ವಲ್ಪ ಗಾಳಿ ಎಲ್ಲ ಆಡಲಿ, ಒರೆಸ್ಬಿಟ್ಟು ಆಮೇಲೆ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಇನ್ನು ಫ್ರಿಜ್ನು ಕೂಡ ಒರೆಸ್ಕೊತಾ ಇದ್ದೀನಿ ನಾನು. ಫ್ರಿಜ್ ಒರೆಸ್ಕೊಂಬಿಟ್ಟು ಆಮೇಲೆ ಅದನ್ನೆಲ್ಲ ಒರೆಸ್ಬಿಟ್ಟು ಜೋಡಿಸ್ಕೊತೀನಿ. ಈ ಥರ ಮಂತ್ಲಿ ಒನ್ಸ್ ಮಾಡ್ತೀನಿ, ಇಲ್ಲ ಟೂ ಮಂತ್ಸಿಗೆ ಒಂದು ಸತಿ ಮಾಡ್ತೀನಿ. ನಾನು ಯಾವಾಗ ಗಲೀಜಾಗಿರುತ್ತೆ ಜಾಸ್ತಿ ಅಂತ ನೋಡಿಕೊಂಡು ಆ ಟೈಮಲ್ಲಿ ನನಗೆ ಆ ಟೈಮಲ್ಲಿ ಫ್ರೀ ಇರುತ್ತೆ, ಆ ಟೈಮಲ್ಲಿ ನಾನು ಫ್ರಿಜ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಒರೆಸ್ಕೊಂಡು ಅದನ್ನು ಜೋಡಿಸ್ಕೊತೀನಿ. ಈ ಸತಿ ಇನ್ನು ನೆಕ್ಸ್ಟು ತರಕಾರಿಗಳನ್ನ ತರಬೇಕಾಗಿತ್ತು. ತರಕಾರಿ ತರೋದಕ್ಕಿಂತ ಮುಂಚೆ ಒಂದು ಸತಿ ಫ್ರಿಜ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಆಮೇಲೆ ತರಕಾರಿ ತಂದಾಗ ಜೋಡಿಸ್ಕೊಳಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿಯಾಗಿ ಫ್ರಿಜ್ನ ಕ್ಲೀನ್ ಮಾಡ್ಕೊತೀನಿ. ಇನ್ನು ವೀಕ್ಲಿ ಯಾವ ವೀಕಿಗೆ ಎಷ್ಟೆಲ್ಲ ತರಕಾರಿ ಬೇಕು, ಎಷ್ಟೆಲ್ಲ ಐಟಮ್ಸ್ಗಳನ್ನ ಬೇಕು ಅಂತ ನೋಡಿಕೊಂಡು ನಾನು ತೊಗೊಂಡು ಬರ್ತೀನಿ. ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಹ ಮಾಡ್ಕೋಬೇಕು, ಅದನ್ನು ಕೂಡ ಸ್ಟೋರ್ ಮಾಡಿಟ್ಟಿರ್ತೀನಿ. ಮಕ್ಕಳಿಗೆ ಬೆಳಗ್ಗೆ ಹೊತ್ತು ಟಿಫನ್ನ ಮಾಡಲಿಕ್ಕೆ ಯೂಸ್ ಆಗುತ್ತೆ ಫಸ್ಟೇ ಮಾಡಿಟ್ಕೊಂಡ್ರೆ ಅಂತ. ನೋಡಿ, ಇದನ್ನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಇವಾಗ ತಂದು ಇಟ್ಕೊಂಡಿದ್ದೀನಿ. ಇನ್ನು ಫ್ರಿಜ್ ಮೇಲ್ಗಡೆನೂ ಸಹ ಎಲ್ಲ ಕ್ಲೀನ್ ಮಾಡಬೇಕು. ಇವಾಗೆಲ್ಲ ಒರೆಸಿದ್ದೆಲ್ಲ ಆಗಿದೆ. ಓವರಾಲ್ ಲುಕ್ ಈ ರೀತಿ ಕಾಣಿಸ್ತಾ ಇದೆ ಫ್ರಿಜ್ದು. ಎಲ್ಲ ನೀಟಾಗಿ ಒರೆಸಿ ಕ್ಲೀನ್ ಮಾಡಿದ್ದೀನಿ. ಹಿಂದೆ ಎಲ್ಲ ತೆಗೆದು ಧೂಳೆಲ್ಲ ಗುಡಿಸಿ ಒರೆಸ್ಕೊಂಡಿದ್ದೀನಿ. ಅದನ್ನೆಲ್ಲ ಫುಲ್ಲೆಲ್ಲ ತೆಗೆದು ಇನ್ನು ಫುಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ಇದನ್ನು ಜೋಡಿಸ್ಕೊಬೇಕು. ಜೋಡಿಸ್ಕೊಂಡ್ಮೇಲೆ ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಫ್ರೀಝರಲ್ಲಿ ಸಹ ನಾನು ಏನು ಇಕ್ಕಲ್ಲ, ಕಾಳು ಗೀಳುಗಳೆಲ್ಲ ಇಟ್ಟರೆ ಆ ಕಾಳುಗಳು ಹೋಲಿಗೆ ಹೋಗ್ಬಿಟ್ಟು ಸಿಗಾಕೊಂಬಿಡುತ್ತೆ ಅಂತ ಹೇಳ್ಬಿಟ್ಟು ಆ ಫ್ರೀಝರಲ್ಲಿ ನಾನು ಅದನ್ನು ಸಹ ಕಾಳುಗಳೆಲ್ಲ ಏನು ಜಾಸ್ತಿ ಇಡಲ್ಲ. ಇವಾಗ ನಾನು ಯಾವ ರೀತಿಯಾಗಿ ಜೋಡಿಸಿದ್ದೀನಿ ಅಂತ ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಜಾಸ್ತಿ ಇನ್ನೂ ಐಟಮ್ ಏನು ಇಟ್ಟಿಲ್ಲ, ಎಲ್ಲ ಖಾಲಿ ಇದೆ. ಆಮೇಲೆ ತೊಗೊಂಡು ಬಂದು ಸ್ಟೋರ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ಫ್ರಿಜ್ ಕೂಡ ಕ್ಲೀನ್ ಆಯಿತು. ಇನ್ನು ನಾನು ಮಂತ್ಲಿ ಒನ್ಸು ಇಲ್ಲ ಮಂತ್ಲಿ ಟ್ವೈಸು ಕ್ಲೀನ್ ಮಾಡ್ಕೊತೀನಿ ಒಂದೊಂದು ಸತಿ. ತುಂಬ ಗಲೀಜಾಗಿದ್ರೆ, ಇಲ್ಲ ಹಾಲು ತೊಗೊಬೇಕಾದ್ರೆ ಹಾಲು ಚೆಲ್ಲೋಗ್ಬಿಡುತ್ತೆ, ಹಂಗೆಲ್ಲ ಮಾಡ್ಕೊತೀನಿ. ಇನ್ನು ನಮ್ಮ ಏರಿಯಾದಲ್ಲಿ ಗೊರವನಹಳ್ಳಿ ಲಕ್ಷ್ಮಿ ಕೂರಿಸಿದ್ರು, ಅದರಲ್ಲಿ ನನ್ನ ಫ್ರೆಂಡ್ ಮಗಳದ್ದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತಂತ ಅಲ್ಲಿಗೆ ಬಂದಿದ್ದೀನಿ ನೋಡಲಿಕ್ಕೆ. ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು ಮಗು. ಏನೋ ಡ್ಯಾನ್ಸ್ ಹಾಕಿದ್ರೆ ಕಾಪಿರೈಟ್ ಕ್ಲೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಜಸ್ಟು ಬರೀ ಆ ಕ್ಲಿಪ್ಪಿಂಗ್ನ ಮಾತ್ರ ಆ್ಯಡ್ ಮಾಡಿದ್ದೀನಿ, ಸಾಂಗ್ನ ಆ್ಯಡ್ ಮಾಡಿಲ್ಲ ನಾನು. ತುಂಬ ಚೆನ್ನಾಗಿತ್ತು. ಇನ್ನು ಗೊರವನಹಳ್ಳಿ ಲಕ್ಷ್ಮಿ ಕೂಡ ಕೂರಿಸಿದ್ರಲ್ಲ, ಅದ್ರದ್ದು ಸ್ವಲ್ಪ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಹೆಂಗೈತೆ ಪ್ರಸಾದ?
ನೋಡಿ ಫ್ರೆಂಡ್ಸ್, ಪ್ರಸಾದ.
ರಾತ್ರಿ ತಿಂತಿದ್ದೀವಿ.
ಎಷ್ಟು ಗಂಟೆ ಟೈಮು?
ಹನ್ನೆರಡು ಗಂಟೆ.
ಹನ್ನೆರಡು ಗಂಟೆಗೆ ಗೀ ರೈಸ್ ತಿಂತಾಯಿದ್ದೀರಾ?
ಒಂದು ಗಿರೀಶ್ ದೇವ್ರ ಪ್ಲೇಸ್ ಅದ. ಹವಾಲೆ ತಂದಿದ್ದು ನಮ್ಮ ಅಜ್ಜಿ ಮನೆಯಿಂದ ತಂದಿರೋದು ನಮ್ಮಮ್ಮ. ನಾನು ಹೋಗಿದ್ದೆ ನಾನು ಹೋಗಿದ್ದೆ.
ತಾತ ಕೊಟ್ಟೋಗಿದ್ದು. ಹ್ಞೂ, ಎಲ್ಲಿಗೆ ಹೋಗಿದ್ದೆ?
ಅಜ್ಜಿ ಮಂತಕ್ಕೆ ಇಸ್ಕ ಬಂದೆ.
ಹ್ಞೂ, ಇನ್ನು ಉಪ್ಪಿಟ್ಟು ಮಾಡಿದ್ರು ಅಂದ್ಬಿಟ್ಟು ಆಂಟಿ ಬಾಕ್ಸಿಗೆ ಹಾಕಿ ಉಪ್ಪಿಟ್ಟು ಕೊಟ್ಟು ಕಳಿಸಿದೆ. ಬಿಸಿ ಬಿಸಿಯಾಗಿದ್ದರೆ ಚೆನ್ನಾಗಿರುತ್ತೆ.
ಇನ್ನು ಇದು ಭಾನುವಾರದ ಬ್ಲಾಗ್ ಆಗಿರುತ್ತೆ. ಸಣ್ಣ ಪುಟ್ಟಿಂಗ್ ಪುಟ್ಟ ಕ್ಲಿಪ್ಪಿಂಗ್ಸು ಒಂದು ವೀಕ್ದೆಲ್ಲ ಸೇರಿ ಒಂದು ಬ್ಲಾಗ್ನ ಮಾಡಿದ್ದೀನಿ. ಇನ್ನು ಬೆಳಗ್ಗೆನೇ ಸ್ವಲ್ಪ ಸ್ಯಾರಿಗಳನ್ನ ಫಾಲ್ ಹಾಕೋದಿತ್ತು ಅಂತ ಹೇಳ್ಬಿಟ್ಟು ಅವ್ರು ನೆನ್ನೆ ನೈಟ್ ಶನಿವಾರ ನೈಟ್ ಕೊಟ್ಟಿದ್ದು, ಅವ್ರಿಗೆಲ್ಲ ರೆಡಿ ಮಾಡಿ ಕೊಟ್ಟೆ. ಇನ್ನು ಒಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡೋದಿತ್ತು ಅಂತ ಹೇಳ್ಬಿಟ್ಟು ಇವತ್ತು ರೆಡಿ ಮಾಡಿ ಸ್ಟಿಚ್ ಮಾಡಿಕೊಟ್ಟೆ. ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. I hope ನಿಮಗೆ ಒಂದು ವಾರದ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಮುಂಬರುವ ದಿನಗಳಲ್ಲಿ ಒಳ್ಳೆ ಒಳ್ಳೆ ವಿಡಿಯೋಸ್ನ ಮಾಡ್ತೀನಿ.